ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಆಗಸ್ಟ್ನೇ ತಿಂಗಳ ಮಾಸ ಭವಿಷ್ಯ. ಅಂದರೆ ಆಗ ಆಗಸ್ಟ್ನೇ ತಿಂಗಳಲ್ಲಿ ಮೇಷರಾಶಿಯವರ ಭವಿಷ್ಯ ಯಾವ ರೀತಿ ಇದೆ, ಅವರ ಯಾವ ಯಾವ ಕಾರ್ಯಗಳು ಖಂಡಿತವಾಗ್ಲೂ ಸಫಲತೆಗಳಾಗತ್ತೆ, ಅವರಿಗೆ ಯಾವ ಅಡ್ಡಿ ಆತಂಕಗಳಿವೆ ಹಾಗೂ ಅವರ ಮುನ್ನೆಚ್ಚರಿಕೆಯಾಗಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಆದರೂ ಪ್ರಥಮವಾಗಿ ಮೇಷರಾಶಿಯ ಬಗ್ಗೆ ಇವಾಗಿನ ಸಂದರ್ಭದಲ್ಲಿ ಉದ್ಯೋಗ ಹಾಗೂ ಆರ್ಥಿಕತೆ ಅತಿ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಅಂಥದ್ರಲ್ಲಿ ಮೇಷರಾಶಿಯವರಿಗೆ ಯಾವ ರೀತಿಲಿ ಉದ್ಯೋಗ ಒಂದು ಅರಸಿ ಬರುತ್ತೆ ಹಾಗೂ ಅಭಿವೃದ್ಧಿ ವಿಚಾರದಲ್ಲಿ ಹೆಂಗೆ ಬರುತ್ತೆ, ಆರ್ಥಿಕದಲ್ಲಿ ವಿಚಾರಗಳಲ್ಲಿ ಹೆಂಗೆ ಬರುತ್ತೆ ಅಂತಂದರೆ, ಮೇಷರಾಶಿಯವರಿಗೆ ಇದೇ ಅಮಾವಾಸ್ಯೆ ಆದ ನಂತರ ನಾಲ್ಕನೇ ತಾರೀಕಿನ ಆದ ನಂತರ ಅವರಿಗೆ ಒಳ್ಳೆಯ ಸಮಯ ಉದ್ಯೋಗದಲ್ಲಿ ಖಂಡಿತ, ವ್ಯಾಪಾರದಲ್ಲಿ ಒಂದು ಅಚ್ಚರಿಯಾದ ಒಂದು ಬದಲಾವಣೆಗಳನ್ನು ಅವರಿಗೆ ಕೂಡ ಬರುತ್ತೆ. ಅದೇ ರೀತಿಯಲ್ಲಿ ಸಹ ಕೌಟುಂಬಿಕದಲ್ಲೂ ಸಹ ಅವರಿಗೆ ಅಚ್ಚರಿಯಾದ ಒಂದು ಬದಲಾವಣೆ ಅನ್ನೋದೇ ಕಾಡುತ್ತೆ. ಕುಟುಂಬದಲ್ಲಿ ನೆಮ್ಮದಿಯಾಗಿರ್ಬೋದು, ಇಲ್ಲ ಅಣ್ಣ ತಮ್ಮಂದಿರ ಒಗ್ಗಟ್ಟಿನಲ್ಲಿ ವಿಚಾರಗಳಲ್ಲಾಗಿರ್ಬೋದು, ಹಾಗೂ ಯಾವುದೇ ಒಂದು ಸಂದರ್ಭದಲ್ಲೂ ಸಹ ಕುಗ್ಗುತ್ತಾ ಇರುವ ಮನಸ್ಥಿತಿ ಅವರಿಗೆ ಬದಲಾವಣೆ ಆಗುವಂತಹ ಸೂಚನೆಗಳು ಅವರಿಗೆ ಕೂಡ ಬರುತ್ತೆ ವೀಕ್ಷಕರೇ. ಹಾಗೂ ಮೇಷರಾಶಿಯವರಲ್ಲಿ ಇನ್ನೊಂದು ವಿಚಾರ ಏನಂತಂದರೆ, ಯಾರು ಈ ಸಂತಾನ ಅಪೇಕ್ಷೆಯಲ್ಲಿ ಇರ್ತಾರೋ ಅವರಿಗೆ ಈ ಒಂದು ಆಗಸ್ಟ್ ತಿಂಗಳ ಮೇಷರಾಶಿಯವರಿಗೆ ಅವರಿಗೆ ಒಂದು ಶುಭ ಸುದ್ದಿನೇ ಅಂತ ಹೇಳ್ಬೋದು ನಾವು. ಈ ರೀತಿಯಲ್ಲಿ ಸಂತಾನದಲ್ಲಿ ಯಾರು ಒಂದು ಹಿನ್ನತೆಗಳನ್ನು ಅನುಭವಿಸ್ತಾ ಇರ್ತಾರೋ ಈ ಒಂದು ಆಗಸ್ಟ್ನಲ್ಲಿ ಅವರು ಪ್ರಾರಂಭದಲ್ಲಿ ಒಂದು ಏನಾರೋ ಒಂದು ಶುಭ ಸೂಚನೆಗೆ ಯಾರು ಕಾಯ್ತಾ ಇರ್ತಾರೋ ಅವರಿಗೆ ಮಕ್ಕಳ ಯೋಗದ ಫಲ ಅವರಿಗೆ ಖಂಡಿತ ಸಿಗುತ್ತೆ ವೀಕ್ಷಕರೇ. ಅದೇ ರೀತಿಯಲ್ಲಿ ಸಹ ಇದೇ ತಿಂಗಳು ಮೇಷರಾಶಿಯವರಿಗೆ ಆಗಸ್ಟ್ನಲ್ಲಿ ಷಷ್ಠಿ ಇರೋದ್ರಿಂದ, ಆಯಿತಾ, ಷಷ್ಠಿ ಇದ್ದಾಗ ಅವರು ಸುಬ್ರಹ್ಮಣ್ಯ ದರ್ಶನಗಳನ್ನು ಮಾಡಿ ಅದರ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ಅಲ್ಲಿಂದ ಬಂದ ಒಂದು ಸುಬ್ರಹ್ಮಣ್ಯನ ಪ್ರಸಾದಗಳನ್ನು ಯಾವುದೇ ಕಾರಣಕ್ಕೂ ಯಾವ ಪ್ರಾಣಿಗಾಗಲಿ ಇಲ್ಲ ನೆಲಕ್ಕೆ ಬೀಳಿಸೋದಾಗಲಿ ಯಾವುದೇ ಮಾಡ್ದಂಗೆ ಅವರೇ ಸೇವನೆಗಳನ್ನು ಮಾಡಿದ್ರೆ ಅವರಿಗೆ ಸಂತಾನದಲ್ಲಿ ಶುಭ ಸುದ್ದಿ ಅವರಿಗೆ ಬೀಳುತ್ತೆ ವೀಕ್ಷಕರೇ. ಅದೇ ರೀತಿಯಲ್ಲಿ ಸಹ ಒಂದು ಮದುವೆ ಆಗದೆ ಇರೋರಿಗೆ, ಕಂಕಣ ಭಾಗ್ಯ ಇಲ್ಲದವ್ರಿಗೂ ಸಹ ಈ ಒಂದು ಮೇಷರಾಶಿಯವರಿಗೆ ಒಂದು ಖಂಡಿತವಾದ ಫಲ, ಶುಭ ಫಲಗಳನ್ನೇ ಅವರಿಗೆ ಕಂಕಣ ಭಾಗ್ಯದಲ್ಲಿ ಅವರಿಗೆ ಫಲ ವೃದ್ಧಿ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಸಹ ಹೆಚ್ಚಿನ ಶ್ರಮಪಟ್ಟು ಅವರಿಗೆ ಉದ್ಯೋಗ ಕಡೆ ಹಾಗೂ ಎಜುಕೇಷನ್ ಕಡೆ ಹೋದರೆ ಖಂಡಿತ ಅವ್ರಿಗೂ ಸಹ ಒಳ್ಳೆಯ ಫಲ ಸಿಗುತ್ತೆ. ಹಾಗೂ ಕೃಷಿ ವಿಚಾರಗಳಲ್ಲಿ ಹೇಳಬೇಕಂದ್ರೆ ಅವರಿಗೆ ಉತ್ತಮ ಮಳೆ ಹಾಗೂ ಉತ್ತಮ ಬೆಳೆ ಬರೋದ್ರಿಂದ ಒಳ್ಳೆಯ ಆದಾಯ ಅವರಿಗೆ ಪ್ರಾ ಪ್ರಾಪ್ತಿ ಆಗುತ್ತೆ. ಅದೇ ರೀತಿಯಲ್ಲೂ ಸಹ ನೀವು ಒಂದು ಮೇಷರಾಶಿಯಲ್ಲಿ ಯಾವುದೇ ಕಾರಣಕ್ಕೂ ಸಹ ದೈವನ ನೀವು ವಿಚಾರ ಮಾಡ್ದಂಗೆ ದೈವದ ಕಡೆ ಒಲಮೆ ತೋರಿಸಿ. ಹಾಗೂ ಷಷ್ಠಿ ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ವಿಶೇಷವಾಗಿ ಒಂದು ಮದುವೆ ಆಗದೇ ಇರೋರಿಗೆ ಹಾಗೂ ಸಂತಾನ ವಿಚಾರದಲ್ಲಿ ಇರೋರಿಗೆ ಮೇಷರಾಶಿಯವರಿಗೆ ಒಂಥರ ಹೇಳಬೇಕು ಅಂತಂದರೆ ಅದೃಷ್ಟನೇ ಅಂತ ಹೇಳ್ಬೋದು ನಾವು. ಈ ಮೇಷರಾಶಿಯವರಿಗೆ ಈ ಎರಡು ವಿಷಯದಲ್ಲೂ ತುಂಬ ಒಂದು ಉನ್ನತ ವಿಚಾರಗಳಲ್ಲಿ ಬರೋದ್ರಿಂದ ಸುಬ್ರಹ್ಮಣ್ಯನ ದರ್ಶನಗಳನ್ನು ಮಾಡಿ, ಹೋಮ ಹವನಗಳನ್ನು ಮಾಡಿಸಿ ನೀವೇ, ಹಾಗೂ ಒಂದು ಕಂಕಣ ಭಾಗ್ಯದ ಫಲಗಳನ್ನು ನೀವು ವೃದ್ಧಿ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಜಾತಕಗಳನ್ನು ಪರಿಶೋಧನೆಗಳನ್ನು ಮಾಡಿಸಿ ಅವರಿಗೆ ಸರ್ಪದ ಜಾತಿಗಳ ಏನಾರ ತೊಂದರೆಗಳು ದೋಷಗಳಿದ್ದರೆ ಅವರಿಗೆ ಸರ್ಪಶಾಂತಿಗಳನ್ನು ನೀವು ಮಾಡಿಸ್ಬೇಕಾಗ್ತದೆ. ಅದರಿಂದ ಈ ಒಂದು ಆಗಸ್ಟ್ನಲ್ಲೂ ಒಂಥರ ಹೇಳಬೇಕಂದ್ರೆ ನಿಮಗೆ ಅದೃಷ್ಟದ ವಿಚಾರಣೆ ಅಂತ ಹೇಳ್ಬೋದು. ಅಂಥ ಒಂದು ಕಾಲಮಿತಿಯಲ್ಲಿ ನಿಮಗೆ ಈ ಒಂದು ತಿಂಗಳಲ್ಲಿ ಯಾವುದ್ಯಾವುದು ನೀವು ಎಷ್ಟೋ ವರ್ಷ ಆದರೂ ಸಹ ಮೂರು ನಾಲ್ಕು ವರ್ಷ ಐದಾರು ವರ್ಷ ಮದುವೆ ಆಗದೆ ಕಾಯ್ಕೊಂಡು ಕುಂತಿರ್ತಾರೆ, ಅಂಥವ್ರಿಗೆ ಈ ಒಂದು ತಿಂಗಳಲ್ಲಿ ಅವರಿಗೆ ಕಣ್ ಖಂಡಿತವಾಗ್ಲೂ ಕಂಕಣ ಭಾಗ್ಯ ಕೂಡ ಬರುತ್ತೆ. ಅದೇ ರೀತಿಯಲ್ಲಿ ಎಷ್ಟೋ ವರ್ಷ ಆಯಿತು ಮದುವೆ ಆಗಿ, ಏಳೆಂಟು ವರ್ಷ ಆಯಿತು ಮಕ್ಕಳೇ ಆಗಿಲ್ಲ ಅಂತಂದರೂ ಸಹ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಏನೋ ಒಂದು ಕಾಯ್ಕೊಂಡು ಶುಭ ಸುದ್ದಿಗೋಸ್ಕರ ಕಾಯ್ಕೊಂಡು ಕುಂತಿರ್ತೀರ, ಅವರಿಗೆ ಈ ಒಂದು ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಅವರಿಗೆ ಒಂದು ಫಲ ಸಿಗುತ್ತೆ. ಖಂಡಿತ ದೈವದ ಅನುಗ್ರಹದಿಂದ ನೀವು ಕಾರ್ಯಗಳನ್ನು ಮಾಡಿಕೊಳ್ಳಿ. ಅದೇ ರೀತಿಯಲ್ಲಿ ಸಹ ನಿಮ್ಮ ಒಂದು ಮನೆ ದೇವರುಗಳಿಗೂ ಸಹ ತಾಂಬೂಲದ ವಿಚಾರಗಳನ್ನು ನೀವು ಮಾಡಿಕೊಂಡು ನಿಮ್ಮ ಜಾತಕಗಳನ್ನು ಪರಿಶೋಧನೆ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಕಾರ್ಯರೂಪಕ್ಕೆ ತಗೊಳ್ಳಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ಖಂಡಿತ ನಮ್ಮನ್ನು ಸಂಪರ್ಕಿಸಿ.